ಆಗ ಧರ್ಮಸ್ಥಳದಲ್ಲಿ ನೀವು ಮದುವೆ ಆದೋದ್ಮೇಲೆ ಈ ಕಸ ಗುಡಿಸೋದು, ಶವಗಳು ಹೂಳೋದೆಲ್ಲ ಮಾಡ್ತಿರಲ್ಲ, ಅವಾಗ ಕೊಲೆ ಆಗಿದ್ರ ಬಗ್ಗೆ, ಅತ್ಯಾಚಾರ ಆಗಿದ್ರ ಬಗ್ಗೆ ಅದನ್ನೇ ನಿಮ್ಮ ಹತ್ರ ಹೇಳ್ತಾ ಇದ್ರ ಬಂದು ಅತ್ಯಾಚಾರ ಆಗಿರೋ ಬಾಡಿ ಊತಾಕಿದೀನಿ, ಕೊಲೆ ಆಗಿರೋ ಬಾಡಿ ಊತಾಕಿದೀನಿ, ಆ ಥರದ್ದೇನಾದ್ರು ಹೇಳ್ತಾ ಇದ್ರ?
ಹೇಳ್ತಾ ಇರ್ಲಿ. ಅದ್ರ ಬಗ್ಗೆ ಒಂದಿನನೂ ಹೇಳಲಿಲ್ಲ.
ಹ್ಮ್.
ಅಂತ
ಬಾಡಿ ಊರ್ತಾಕಿರೋದಂತ ಹೇಳಿದಾರ?
ಹೇಳ್ತಾ ಇರ್ಲಿಲ್ಲ, ಹೇಳ್ತಾ ಇರ್ಲಿಲ್ಲ.
ಅದು ಹೇಳಿರ್ಲಿಲ್ಲ ನಿಮ್ಗೆ. ಹ್ಮ್
ನಾನೇ ಕೇಳ್ತಾ ಇರ್ಲಿಲ್ಲ ಅದ್ರ ಬಗ್ಗೆ.
ಹ್ಮ್ ಹ್ಮ್
ಅಲ್ಲಿಂದ ಯಾವಾಗ ಬಂದ್ರು ಟ್ರೈನ್ ನೀವು?
ಅದೇ ಜಗಳ ಮಾಡ್ಕೊಂಡು ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಹೋಗಿದ್ರು. ಇಲ್ಲೂ ಜಗಳ ಮಾಡಿ ಇಲ್ಲೂ ಬಿಟ್ಬಿಟ್ಟು ಹೋಗಿದ್ರು.
ಅವರೇ
ಹ್ಮ್
ಅಲ್ಲೇ ಜಗಳ ಮಾಡಿ ತಾಳಿನೆಲ್ಲ ಕಿತ್ಕೊಂಡು ಮಕ್ಕಳನ್ನೆಲ್ಲ ದಾಟ್ಸೋದು, ಕಣ್ಕಂಡವ್ರ ಮೇಲೆ ದೂರ ಹೇಳೋದು, ತುಂಬ ಹಿಂಸೆ ಕೊಡ್ತಾ ಇದ್ದ ನನಗೆ.
ಹ್ಮ್. ಅವ್ರ ಅಣ್ಣ ತಮ್ಮ ಎಲ್ಲ ಜೊತೆಗೆ ಇದ್ರ ನಿಮ್ ಜೊತೆಗೆ?
ಇಲ್ಲ, ಬೇರೆ ಬೇರೆ, ಅವ್ರವ್ರ ಸಂಸಾರ ಅವ್ರವ್ರ.
ಹ್ಮ್. ಅವರೆಲ್ಲ ಹೆಂಗಿದ್ರು ನಿಮ್ ಜೊತೆಗೆ?
ಧರ್ಮಸ್ಥಳ.
ಅವರೆಲ್ಲ ಪರವಾಗಿಲ್ಲ, ಅವರೆಲ್ಲ ಒಳ್ಳೆಯವರು.
ಹ್ಮ್ ಹ್ಮ್
ಅವರೆಲ್ಲ ನನಗೆ ಸಪೋರ್ಟಾಗಿ ಇದ್ದರು.
ಹ್ಮ್
ನನ್ನೇನಾರು ಹೊಡೆದ್ರೆ ಬಡಿದ್ರೆ ಬೈದರೆ ಯಾಕೆ ಆ ಥರ ಮಾಡ್ತೀಯ, ಹಿಂಗೆ ಮಾಡ್ತೀಯ, ಅವ್ರನ್ನೂ ಇದು ಮರ್ಯಾದೆ ಕೊಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅವ್ರನ್ನೂ ಬಾಯಿಗೆ ಬಂದಂಗೆ ಬೈಯೋನು.
ಹ್ಮ್.
ಅಷ್ಟೊಂದು ಅಹಂಕಾರದಲ್ಲಿ ಮೆರಿತಾ ಇದ್ದ.
ಊರವರು ಅದನ್ನೇ ಹೇಳ್ತಾರೆ, ಅವ್ರ ಜೊತೆ ಎಲ್ಲ ಚೆನ್ನಾಗಿದ್ರು, ಅಣ್ಣ ತಮ್ಮಂದ್ರೆಲ್ಲ ಚೆನ್ನಾಗಿದ್ರು.
ಹ್ಞೂ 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 ಅವರೆಲ್ಲ ಒಳ್ಳೆಯವ್ರು ಪಾಪ.
ಹ್ಮ್ ಹ್ಮ್
ಅವ್ರ ಹೆಂಗಸ್ರು ಪರವಾಗಿಲ್ಲ, ನನಗೆ ನನ್ನ ಮಕ್ಕಳಿಗೆ ಸಪೋರ್ಟಾಗಿದ್ರು. ಅಲ್ಲಿ ಇದ್ದಷ್ಟು ದಿನನೂ ಅವ್ರುಗಳು ಪಾಪ ನನ್ನ ನೋಡ್ಕೊತಾ ಇದ್ರು.
ಹ್ಮ್.
ಇವನೇನೇ ಅನ್ಯಾಯ ಮಾಡಿದ್ರು ಅವ್ರು ಸ್ವಲ್ಪ ಸಪೋರ್ಟಾಗಿದ್ರು ನನಗೆ.
ಎಷ್ಟ್ ಜನ ಅಣ್ಣ ತಮ್ಮಂದ್ರು?
ಅವ್ರು 4-5 ಜನ ಅನ್ಸುತ್ತೆ. ಎಲ್ಲ ತಮಿಳ್ನಾಡಲ್ಲಿ ಇರೋದು.
ಹ್ಮ್
ಇಲ್ಲಿ ಧರ್ಮಸ್ಥಳದಲ್ಲಿ ಉಜಿರೆಯಲ್ಲಿ ಒಬ್ಬರೇ ಇರೋದು.
ಹ್ಮ್
ಅಲ್ಲಿ ಬಾಕಿಯವರೆಲ್ಲ ತಮಿಳ್ನಾಡು ಇದರಲ್ಲಿ ಸಿಕ್ಕಾರ್ಸಿ ಪಾಳ್ಯಂ ಅವ್ರ ಊರು, ಅವ್ರ ಅಪ್ಪನ ಊರಂತೆ ಅದು, ಅಲ್ಲೇ ಇರೋದು.
ಹ್ಮ್ ಹ್ಮ್. ಇಲ್ಲಿ ಬಣ್ಣಾರಿ ಹತ್ರನಾ?
ಬಣ್ಣಾರಿ ಹತ್ರ.
ಹ್ಮ್
ನಿಮ್ನ ಯಾವ ರೀತಿ ನೋಡ್ತಾ ಇದ್ರು ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳಾಗ್ಲಿ ನಿಮ್ ಜೊತೆ ಅಂದ್ರೆ ಯಾವ ತರ ಹೆಲ್ಪ್ ಮಾಡ್ತಾರೆ ನಿಮ್ಗೆ, ಹೆಂಗಿತ್ತಲ್ಲಿ ಅಂತ?
ನಿಮ್ ಸೌಲಭ್ಯಗಳು ಹೆಂಗಿತ್ತು ಅಂತ ಹೇಳಿ.
ನಾನೇನು ಅಲ್ಲಿ ಕೆಲಸದಲ್ಲಿ ಇರಲಿಲ್ಲ. ನಾನು ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಒಂದು ಆಸ್ಪತ್ರೆ ಐತೆ, ಇದು ಆಯುರ್ವೇದದ್ದು. ಮದುವೆ ಆಗಿ ಹೋದ್ಮೇಲೆ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ ನಾನು ಒಂದು 8 ತಿಂಗಳು ಒಂದು ವರ್ಷ ಏನೋ. ನನ್ನ ಮಗಳು ಗರ್ಭಿಣಿ ಆದಮೇಲೆ ನಾನು ಕೆಲಸ ಬಿಟ್ಬಿಟ್ಟೆ. ಇಲ್ಲಿ ಡೆಲಿವರಿಗೆ ಅಂತ ಬಂದವಳು ತಿರ್ಗಾ ಕೆಲ್ಸಕ್ಕೆ ಹೋಗಲಿಲ್ಲ.
ಹ್ಮ್
ಅದೆಲ್ಲ ಪರವಾಗಿಲ್ಲ, ಎಲ್ಲ ಒಳ್ಳೆಯವರಲ್ಲಿ, ಹೆಗ್ಡೆಯವರು ಎಲ್ಲರೂ ಒಳ್ಳೆಯವರು. ಅವ್ರ ಮೇಲೆಲ್ಲ ನಾವು ಏನು ಅನ್ಯಾಯ ಹೇಳೋಕ್ಕಾಗಲ್ಲ.
ಹ್ಮ್. ನಿಮ್ ಮಕ್ಳು ಹೇಳ್ತಾ ಇದ್ರು ಈಗ ನಮ್ಗೆ ಮಂಜುನಾಥ ಕಣ್ಬಿಟ್ಟವನೆ ಅಂತ.
ಹೌದು.
ಇಷ್ಟೆಲ್ಲ ಅನಾಚಾರ ಮಾಡ್ಬಿಟ್ಟಿದ್ದ ಅವನು.
ಅಂಥ ಮೋಸ್ಕರನ ಜೊತೆ ನಾವು ಬಿಟ್ಟು ಬಂದಿದ್ದೆ ಎಷ್ಟು ಒಳ್ಳೇದಾಯಿತು. ಇಲ್ಲೇ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್.
ಅವನು ಅಷ್ಟೊಂದು ಮೋಸ್ಕರ, ಅಷ್ಟೊಂದು ಸುಳ್ಳುಗಾರ, ಬರೀ ಅಹಂಕಾರ, ಬರೀ ಸುಳ್ಳು, ಅದೇ ಅವನದು.
ನಿಮ್ ಜೊತೆ ಹೆಂಗೆ ಏನು ಹೊಡಿತಿದ್ರ ಹೆಂಗೆ?
ಹೌದು, ಜಗಳ ರಗಳೆ, ಬರೀ ಬೈಯೋದು.
ಹ್ಮ್ ಹ್ಮ್
ಅವನು ಯಾವಳೋ ಒಬ್ಳನ್ನ ಇಟ್ಕೊಂಡಿದ್ನಂತೆ. ಅವಳ ಗಂಡ ಅವಳಿಂದಲೇ ನೇಣು ಹಾಕೊಂಡು ಸತ್ತೋಗಿದ್ದಾನಂತೆ.
ಹ್ಮ್
ಅವಳನ್ನ ಇವನು ಮದುವೆ ಮಾಡ್ಕೋಬೇಕಂತಾನೆ ನನಗೆ ಇಷ್ಟೊಂದು ಹಿಂಸೆ ಕೊಟ್ಟಿರೋದು.
ಹ್ಮ್
ಆಗ ಧರ್ಮಸ್ಥಳದಲ್ಲಿ ನೀವು ಮದುವೆ ಆದೋದ್ಮೇಲೆ ಈ ಕಸ ಗುಡಿಸೋದು, ಶವಗಳು ಹೂಳೋದೆಲ್ಲ ಮಾಡ್ತಿರಲ್ಲ, ಅವಾಗ ಕೊಲೆ ಆಗಿದ್ರ ಬಗ್ಗೆ, ಅತ್ಯಾಚಾರ ಆಗಿದ್ರ ಬಗ್ಗೆ ಅದನ್ನೇ ನಿಮ್ಮ ಹತ್ರ ಹೇಳ್ತಾ ಇದ್ರ ಬಂದು ಅತ್ಯಾಚಾರ ಆಗಿರೋ ಬಾಡಿ ಊತಾಕಿದೀನಿ, ಕೊಲೆ ಆಗಿರೋ ಬಾಡಿ ಊತಾಕಿದೀನಿ, ಆ ಥರದ್ದೇನಾದ್ರು ಹೇಳ್ತಾ ಇದ್ರ?
ಹೇಳ್ತಾ ಇರ್ಲಿಲ್ಲ. ಅದ್ರ ಬಗ್ಗೆ ಒಂದಿನನೂ ಹೇಳಲಿಲ್ಲ.
ಹ್ಮ್.
ಅಂತ
ಬಾಡಿ ಊರ್ತಾಕಿರೋದಂತ ಹೇಳಿದಾರ?
ಹೇಳ್ತಾ ಇರ್ಲಿಲ್ಲ, ಹೇಳ್ತಾ ಇರ್ಲಿಲ್ಲ.
ಅದು ಹೇಳಿರ್ಲಿಲ್ಲ ನಿಮ್ಗೆ. ಹ್ಮ್
ನಾನೇ ಕೇಳ್ತಾ ಇರ್ಲಿಲ್ಲ ಅದ್ರ ಬಗ್ಗೆ.
ಹ್ಮ್ ಹ್ಮ್
ಅಲ್ಲಿಂದ ಯಾವಾಗ ಬಂದ್ರು ಟ್ರೈನ್ ನೀವು?
ಅದೇ ಜಗಳ ಮಾಡ್ಕೊಂಡು ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಹೋಗಿದ್ರು. ಇಲ್ಲೂ ಜಗಳ ಮಾಡಿ ಇಲ್ಲೂ ಬಿಟ್ಬಿಟ್ಟು ಹೋಗಿದ್ರು.
ಅವರೇ
ಹ್ಮ್
ಅಲ್ಲೇ ಜಗಳ ಮಾಡಿ ತಾಳಿನೆಲ್ಲ ಕಿತ್ಕೊಂಡು ಮಕ್ಕಳನ್ನೆಲ್ಲ ದಾಟ್ಸೋದು, ಕಣ್ಕಂಡವ್ರ ಮೇಲೆ ದೂರ ಹೇಳೋದು, ತುಂಬ ಹಿಂಸೆ ಕೊಡ್ತಾ ಇದ್ದ ನನಗೆ.
ಹ್ಮ್. ಅವ್ರ ಅಣ್ಣ ತಮ್ಮ ಎಲ್ಲ ಜೊತೆಗೆ ಇದ್ರ ನಿಮ್ ಜೊತೆಗೆ?
ಇಲ್ಲ, ಬೇರೆ ಬೇರೆ, ಅವ್ರವ್ರ ಸಂಸಾರ ಅವ್ರವ್ರು.
ಹ್ಮ್. ಅವರೆಲ್ಲ ಹೆಂಗಿದ್ರು ನಿಮ್ ಜೊತೆಗೆ?
ಧರ್ಮಸ್ಥಳ.
ಅವರೆಲ್ಲ ಪರವಾಗಿಲ್ಲ, ಅವರೆಲ್ಲ ಒಳ್ಳೆಯವರು.
ಹ್ಮ್ ಹ್ಮ್
ಅವರೆಲ್ಲ ನನಗೆ ಸಪೋರ್ಟಾಗಿ ಇದ್ರು.
ಹ್ಮ್
ನನ್ನೇನಾರು ಹೊಡೆದ್ರೆ ಬಡಿದ್ರೆ ಬೈದ್ರೆ ಯಾಕೆ ಆ ಥರ ಮಾಡ್ತೀಯ, ಹಿಂಗೆ ಮಾಡ್ತೀಯ, ಅವ್ರನ್ನೂ ಇದು ಮರ್ಯಾದೆ ಕೊಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅವ್ರನ್ನೂ ಬಾಯಿಗೆ ಬಂದಂಗೆ ಬೈಯೋನು.
ಹ್ಮ್.
ಅಷ್ಟೊಂದು ಅಹಂಕಾರದಲ್ಲಿ ಮೆರಿತಾ ಇದ್ದ.
ಊರವರು ಅದನ್ನೇ ಹೇಳ್ತಾರೆ, ಅವ್ರ ಜೊತೆ ಎಲ್ಲ ಚೆನ್ನಾಗಿದ್ರು, ಅಣ್ಣ ತಮ್ಮಂದ್ರೆಲ್ಲ ಚೆನ್ನಾಗಿದ್ರು.
ಹ್ಞೂ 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 ಅವರೆಲ್ಲ ಒಳ್ಳೆಯವ್ರು ಪಾಪ, ಅವ್ರ ಹೆಂಗಸ್ರು ಪರವಾಗಿಲ್ಲ.
ಹ್ಮ್ ಹ್ಮ್
ನನಗೆ ನನ್ನ ಮಕ್ಕಳಿಗೆ ಸಪೋರ್ಟಾಗಿದ್ರು. ಅಲ್ಲಿ ಇದ್ದಷ್ಟು ದಿನನೂ ಅವ್ರುಗಳು ಪಾಪ ನನ್ನ ನೋಡ್ಕೋತಾ ಇದ್ರು.
ಹ್ಮ್.
ಇವನೇನೇ ಅನ್ಯಾಯ ಮಾಡಿದ್ರು ಅವ್ರು ಸ್ವಲ್ಪ ಸಪೋರ್ಟಾಗಿದ್ರು ನನಗೆ.
ಎಷ್ಟ್ ಜನ ಅಣ್ಣ ತಮ್ಮಂದ್ರು?
ಅವ್ರು 4-5 ಜನ ಅನ್ಸುತ್ತೆ. ಎಲ್ಲ ತಮಿಳ್ನಾಡಲ್ಲಿ ಇರೋದು.
ಹ್ಮ್
ಇಲ್ಲಿ ಧರ್ಮಸ್ಥಳದಲ್ಲಿ ಉಜಿರೆಯಲ್ಲಿ ಒಬ್ಬರೇ ಇರೋದು.
ಹ್ಮ್
ಅಲ್ಲಿ ಬಾಕಿಯವರೆಲ್ಲ ತಮಿಳ್ನಾಡು ಇದರಲ್ಲಿ ಸಿಕ್ಕಾರ್ಸಿ ಪಾಳ್ಯಂ ಅವ್ರ ಊರು, ಅವ್ರ ಅಪ್ಪನ ಊರಂತೆ ಅದು, ಅಲ್ಲೇ ಇರೋದು.
ಹ್ಮ್ ಹ್ಮ್. ಇಲ್ಲಿ ಬಣ್ಣಾರಿ ಹತ್ರನಾ?
ಬಣ್ಣಾರಿ ಹತ್ರ.
ಹ್ಮ್
ನಿಮ್ನ ಯಾವ ರೀತಿ ನೋಡ್ತಾ ಇದ್ರು ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳಾಗ್ಲಿ ನಿಮ್ ಜೊತೆ ಅಂದ್ರೆ ಯಾವ ತರ ಹೆಲ್ಪ್ ಮಾಡ್ತಾರೆ ನಿಮಗೆ, ಹೆಂಗಿತ್ತಲ್ಲಿ ಅಂತ?
ನಿಮ್ ಸೌಲಭ್ಯಗಳು ಹೆಂಗಿತ್ತು ಅಂತ ಹೇಳಿ.
ನಾನೇನು ಅಲ್ಲಿ ಕೆಲಸದಲ್ಲಿ ಇರಲಿಲ್ಲ. ನಾನು ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಒಂದು ಆಸ್ಪತ್ರೆ ಐತೆ, ಇದು ಆಯುರ್ವೇದದ್ದು. ಮದುವೆ ಆಗಿ ಹೋದ್ಮೇಲೆ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ ನಾನು ಒಂದು 8 ತಿಂಗಳು ಒಂದು ವರ್ಷ ಏನೋ. ನನ್ನ ಮಗಳು ಗರ್ಭಿಣಿ ಆದಮೇಲೆ ನಾನು ಕೆಲಸ ಬಿಟ್ಬಿಟ್ಟೆ. ಇಲ್ಲಿ ಡೆಲಿವರಿಗೆ ಅಂತ ಬಂದವಳು ತಿರ್ಗಾ ಕೆಲ್ಸಕ್ಕೆ ಹೋಗಲಿಲ್ಲ.
ಹ್ಮ್
ಅದೆಲ್ಲ ಪರವಾಗಿಲ್ಲ, ಎಲ್ಲ ಒಳ್ಳೆಯವರಲ್ಲಿ, ಹೆಗ್ಡೆಯವರು ಎಲ್ಲರೂ ಒಳ್ಳೆಯವರು. ಅವ್ರ ಮೇಲೆಲ್ಲ ನಾವು ಏನು ಅನ್ಯಾಯ ಹೇಳೋಕ್ಕಾಗಲ್ಲ.
ಹ್ಮ್. ನಿಮ್ ಮಕ್ಳು ಹೇಳ್ತಾ ಇದ್ರು ಈಗ ನಮ್ಗೆ ಮಂಜುನಾಥ ಕಣ್ಬಿಟ್ಟವನೆ ಅಂತ.
ಹೌದು.
ಇಷ್ಟೆಲ್ಲ ಅನಾಚಾರ ಮಾಡ್ಬಿಟ್ಟಿದ್ದ ಅವನು.
ಅಂಥ ಮೋಸ್ಕರನ ಜೊತೆ ನಾವು ಬಿಟ್ಟು ಬಂದಿದ್ದೆ ಎಷ್ಟು ಒಳ್ಳೇದಾಯಿತು. ಇಲ್ಲೇ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್.
ಅವನು ಅಷ್ಟೊಂದು ಮೋಸ್ಕರ, ಅಷ್ಟೊಂದು ಸುಳ್ಳುಗಾರ, ಬರೀ ಅಹಂಕಾರ, ಬರೀ ಸುಳ್ಳು, ಅದೇ ಅವನದು.
ನಿಮ್ ಜೊತೆ ಹೆಂಗೆ ಏನು ಹೊಡಿತಿದ್ರ ಹೆಂಗೆ?
ಹೌದು, ಜಗಳ ರಗಳೆ, ಬರೀ ಬೈಯೋದು.
ಹ್ಮ್ ಹ್ಮ್.
ಅವನು ಯಾವಳೋ ಒಬ್ಳನ್ನ ಇಟ್ಕೊಂಡಿದ್ನಂತೆ. ಅವಳ ಗಂಡ ಅವಳಿಂದಲೇ ನೇಣು ಹಾಕೊಂಡು ಸತ್ತೋಗಿದ್ದಾನಂತೆ. ಅವಳನ್ನ ಇವನು ಮದುವೆ ಮಾಡ್ಕೋಬೇಕಂತಾನೆ ನನಗೆ ಇಷ್ಟೊಂದು ಹಿಂಸೆ ಕೊಟ್ಟಿರೋ.